ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಶ್ರೀ ಚಕ್ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಪ್ರತಿನಿತ್ಯ ಒಂದೊಂದು ತಂತ್ರವನ್ನು, ಏನು ನಾವು ಹೇಳುವಂಥ ತಂತ್ರವನ್ನು ನಮ್ಮ ವಿಡಿಯೋ ಕೊನೆಯಲ್ಲಿ ನಾವು ಹೇಳುವಂಥದ್ದು. ಸೊ ಇವತ್ತು ಕೂಡ ಅದೇ ರೀತಿ ತಂತ್ರಗಳನ್ನು ಹೇಳ್ಕೊಡ್ತೀವಿ. ಇವತ್ತಿನ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ ಐದು ಮಂಗಳವಾರದ ದಿನದ ದಿನ ಭವಿಷ್ಯ ಕಾರ್ಯಕ್ರಮ. ಸೊ ಬನ್ನಿ, ಇವತ್ತಿನ ಹನ್ನೆರಡು ರಾಶಿಗಳಿಗೆ ಯಾವ ರಾಶಿಗೆ ಒಳ್ಳೆಯ ಫಲ ಇದೆ, ಯಾವ ರಾಶಿಗೆ ಕೆಟ್ಟ ಫಲ ಇದೆ ಅನ್ನುವಂಥದ್ದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಮೊದಲನೇದಾಗಿ ಎಲ್ಲ ಗುರುಗಳಿಗೂ ನಮಸ್ಕಾರವನ್ನು ಹೇಳ್ತಾ, ಸೊ ಇವತ್ತಿನ ಮೊದಲನೆಯದು ಮೇಷ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಇವತ್ತಿನ ಮೇಷ ರಾಶಿಯವರಿಗೆ ಈ ದಿನ ಅಷ್ಟು ಚೆನ್ನಾಗಿ ಇಲ್ಲ. ಸೊ ಇವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಕ್ಕಂಥದ್ದು, ಮತ್ತು ವೆಹಿಕಲಲ್ಲಿ ಹೋಗುವಂಥ ಸಮಯದಲ್ಲಿ ಅಪಘಾತ ಆಗುವಂಥ ಚಾನ್ಸಸ್ಸು ತುಂಬ ಕಾಣ್ತಿದೆ. ಸೊ ಇವತ್ತಿನ ದಿನ ಇವ್ರಿಗೆ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಆ ಕಾರಣದಿಂದಾಗಿ ಇವರು ಆಂಜನೇಯನ ಆ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸೋದು ತುಂಬ ಒಳ್ಳೆಯ ಕ್ಷಣ ಅಂತಲೂ ಹೇಳ್ಬೋದು. ಇನ್ನು ಎರಡನೆಯದಾಗಿ ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ವೃಷಭ ರಾಶಿಯವ್ರಿಗೂ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಕಾರಣ ಬಂದು ಅವ್ರಿಗೆ ಈ ಫೋರು ಕವಡೆ ಬಿದ್ದಿರ್ತಕ್ಕಂಥದ್ದು, ರಾಹು ತತ್ವ, ಸಂಚಾರ ಜಾಸ್ತಿ ಆಗ್ತಕ್ಕಂಥದ್ದು, ಒಡ್ಡಾಡುವಂಥ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗ್ತಕ್ಕಂಥದ್ದು. ಇವರೇನೇ ಒಂದು ಕಾರ್ಯಗಳನ್ನು ಮಾಡಬೇಕು ಅಂತ ಹೋದರೂ ಅಷ್ಟೊಂದಾಗಿ ಸಕ್ಸಸ್ ಸಿಗೋದಿಲ್ಲ ಈ ದಿನ. ಇನ್ನು ಮೂರನೆಯದಾಗಿ ಮಿಥುನ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಮಿಥುನ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಬಂಧುಗಳ ಆಗಮನ ಆಗ್ತಕ್ಕಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಲಾಭ ಆಗ್ತಕ್ಕಂಥದ್ದು, ವ್ಯಾಪಾರ ಆಗಿ ಮಾಡುವಂಥವ್ರಿಗೆ ವ್ಯಾಪಾರ ಚೆನ್ನಾಗಿ ಆಗ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ಇವತ್ತು ರಾಜಯೋಗ ಇದೆ ಅಂತಲೂ ಹೇಳ್ಬೋದು. ಬಂಧು ಮಿತ್ರರ ಆಗಮನ ಆಗ್ತಕ್ಕಂಥದ್ದು, ಸಂಬಂಧಿಕರುಗಳು ಬರ್ತಕ್ಕಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಉಂಟಾಗುವಂಥ ದಿನ ಈ ದಿನ ಕರ್ಕಾಟಕ ರಾಶಿಯವರಿಗೆ.
ಇನ್ನು ಸಿಂಹ ರಾಶಿಯವರಿಗೆ ಏನಿದೆ ಅಂತ ನೋಡೋಣ. ಸೊ ಈ ದಿನ ಸಿಂಹ ರಾಶಿಯವರಿಗೆ ಸುತ್ತಾಟ ಇರ್ತಕ್ಕಂಥದ್ದು, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳುವಂಥ ದಿನ ಈ ದಿನ ಆಗಿರುತ್ತೆ. ಸೊ ಆ ಕಾರಣದಿಂದಾಗಿ ನೀವು ಶ್ರೀ ಉಗ್ರ ನರಸಿಂಹ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗೋದು ಒಂದು ಒಳ್ಳೆಯ ದಿನ ಅಂತ ನಾವು ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಈ ದಿನ ದೈವದ ಅನುಗ್ರಹ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥದ್ದು, ಯಾವುದೇ ಕೆಲಸ ಆದರೂ ನೀಟಾಗಿ ಮಾಡುವಂಥ ದಿನ, ಮನೆಯಲ್ಲಿ ಸೌಖ್ಯವಾಗಿರ್ತಕ್ಕಂಥದ್ದು ದಿನ ಈ ದಿನ ಆಗಿರುತ್ತೆ ಕನ್ಯಾ ರಾಶಿಯವರಿಗೆ. ಇನ್ನು ತುಲಾ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಸುತ್ತಾಟ ಜಾಸ್ತಿ ಇರ್ತಕ್ಕಂಥದ್ದು, ಮನೆಯಲ್ಲಿ ಕಿರಿಕಿರಿ ಇರ್ತಕ್ಕಂಥದ್ದು, ಕೆಲಸದಲ್ಲಿ ಬಾಸ್ ಆಗಿರ್ಬೋದು ಅಥವಾ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ಕಿರಿಕಿರಿ ಆಗುವಂಥ ಸಾಧ್ಯತೆ. ಏನು ನಾವು ಇವತ್ತು ಮಾಡಿ ನಿನ್ನೆ ಮಾಡಿದೀವಿ ಕೆಲಸ, ಇವತ್ತು ನಾವು ಸಕ್ಸಸ್ ಮಾಡ್ತೀವಿ ಅಂತಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ನೀವು ಕೂಡ ಆಂಜನೇಯನ ಸಾನ್ನಿಧ್ಯಕ್ಕೆ ಹೋಗೋದು ತುಂಬ ಒಳ್ಳೆಯ ದಿನ ಅಂತ ನಾವು ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ದಿನ ಭವಿಷ್ಯ ಅಂತ ನೋಡೋಣ. ಸೊ ಇವ್ರಿಗೂ ಕೂಡ ಅಷ್ಟೊಂದಾಗೇನು ಸ್ಟ್ರಾಂಗ್ ಆಗಿ ತೋರಿಸ್ತಿಲ್ಲ. ಮಾಡುವಂಥ ಕೆಲಸಗಳಲ್ಲಿ ವಿಘ್ನ ಆಗ್ತಕ್ಕಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಇಲ್ದಲೇ ಇರ್ತಕ್ಕಂಥದ್ದು, ಎಷ್ಟೇ ಶ್ರಮ ಹಾಕಿದ್ರು ಏನೋ ಒಂದು ರೀತಿ ಮಂದಗತಿ ಉಂಟಾಗ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಧನುರ್ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಧನುರ್ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ದೈವದ ಅನುಗ್ರಹ ಇದೆ. ಕುಲದೇವ ಅಥವಾ ಕುಲದೇವಿಯ ದರ್ಶನ ಮಾಡೋದ್ರಿಂದ ಇನ್ನೂ ತುಂಬ ಒಳ್ಳೆಯ ದಿನ ಆಗಿರುತ್ತೆ ಧನುರ್ ರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥದ್ದು. ಏನೇ ಕೆಲಸಗಳಿದ್ರು ಖಂಡಿತವಾಗಿ ಧೈರ್ಯದಿಂದ ಮಾಡಿ. ನೀವು ಯಾರಿಗಾದ್ರೂ ಒಂದು ಹಣವನ್ನು ಕೇಳಬೇಕು ಅಥವಾ ಈಸ್ಕೋಬೇಕು ಅನ್ನೋ ಅಂಥವ್ರು ಕೂಡ ಧೈರ್ಯವಾಗಿ ಕೇಳಿ, ಖಂಡಿತವಾಗಿ ಈ ದಿನ ನಿಮಗೆ ಹಣಕಾಸು ಸಂಚಯ ಆಗುವಂಥ ದಿನ ಆಗಿರುತ್ತೆ ಮಕರ ರಾಶಿಯವರಿಗೆ. ಇನ್ನು ಕುಂಭ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಕುಂಭ ರಾಶಿಯವರಿಗೆ ಈ ದಿನ ಖಂಡಿತವಾಗಿ ಈ ದಿನ ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿಲ್ಲ. ಆದರೆ ನೀವು ವೆಹಿಕಲಲ್ಲಿ ಓಡಾಡುವಂಥವ್ರು ಅಥವಾ ಹಣವನ್ನು ಕಳ್ಕೊಳ್ಳುವಂಥ ದಿನ ಈ ದಿನ ಆಗಿರುತ್ತೆ. ಸೊ ಹುಷಾರಾಗಿ ಇರಿ ಅಂತ ಹೇಳ್ತೀವಿ ಕುಂಭ ರಾಶಿಯವರಿಗೆ. ಇನ್ನು ಕಡೆಯದಾಗಿ ಮೀನ ರಾಶಿಯವರಿಗೆ ಈ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ.
ಸೊ ಅವರಿಗೆ ದೈವದ ಅನುಗ್ರಹ ಚೆನ್ನಾಗಿದೆ. ಅವ್ರು ಮಾಡುವಂಥ ಕೆಲಸ ಕಾರ್ಯಗಳು ಇವತ್ತು ಖಂಡಿತವಾಗಿ ಜಯ ಆಗ್ತವೆ. ಸೊ ಆ ಕಾರಣದಿಂದ ನೀವು ಒಂದು ಆಂಜನೇಯ ಸ್ವಾಮಿ ಅಥವಾ ಗುರು ರಾಘವೇಂದ್ರರ ಸಾನ್ನಿಧ್ಯಕ್ಕೆ ಹೋಗುವುದು ಇನ್ನೂ ತುಂಬ ಅನುಕೂಲಕರವಾಗಿರುತ್ತೆ ಮೀನ ರಾಶಿಯವರಿಗೆ. ಸೊ ನಾವು ಏನು ದಿನದ ಭವಿಷ್ಯವನ್ನು ನೋಡ್ತೀವಿ, ಸೊ ಆ ದಿನದ ಭವಿಷ್ಯ ಹೇಗೆ ನಮಗೆ ಕೆಲಸ ಮಾಡುತ್ತೆ ಅಂತ ನಾನು ಇವತ್ತೊಂದು ಇದಾಗಿ ಹೇಳ್ತಾ ಇದ್ದೀನಿ. ಒಂದು ಸಣ್ಣದಾಗಿ ಏನು ನಾವು ಕವಡೆಯಲ್ಲಿ ನೋಡುವಂಥದ್ದು ನಿಗೂಢ ಪ್ರಶ್ನಾಶಾಸ್ತ್ರ ಆಗಿರುತ್ತೆ. ಈ ದಿನ ನಮಗೆ ಚೆನ್ನಾಗಿರುತ್ತೆ ಅಂದರೆ ಖಂಡಿತವಾಗಿಯೂ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿಲ್ಲ ಅಂತ ಅಂದಾಗ ಖಂಡಿತವಾಗಿಯೂ ಆ ದಿನ ಚೆನ್ನಾಗಿರಲ್ಲ. ಸರ್, ಇದು ಎಲ್ಲರಿಗೂ ಅಪ್ಲೈ ಆಗುತ್ತಾ ಅಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ಅವರ ಗೋಚಾರದ ಮೇಲೆ ಹೇಳಿರ್ತೀವಿ. ಸೊ ಆ ಗೋಚಾರ ಫಲದಿಂದ ಖಂಡಿತವಾಗಿಯೂ ಅದು ಸಕ್ಸಸ್ ಆಗ್ತಕ್ಕಂಥದ್ದು. ಸೊ ನಾವು.